ನಾವು ಎಷ್ಟು ಜನಕ್ಕೆ ಎಷ್ಟು ಹೆಲ್ಪ್ ಮಾಡಿದ್ದೀವಿ ಗೊತ್ತಾ? ನಮಗೆ ಯಾಕೆ ಟೆನ್ಷನ್ನು? ಕೃಷ್ಣ ಅಲ್ಲೇ ಹೊತ್ತು ದ್ರೌಪದಿಗಿಂತ ಹೆಚ್ಚಿನ ಪ್ರಿವಿಲೇಜ್ ಯಾರಿಗೂ ಇಲ್ಲ. ಆದರೆ ಅವಳು ಒಂದಿನ ಸುಖಪಟ್ಟಿದ್ದಿಲ್ಲ, ನಿತ್ಯ ಕಣ್ಣೀರು. ಅದಕ್ಕೆ ಕೇಳಿಕೊಂಡ, ನೋಡಿ ಈಗ ಈ ನಿನ್ನ ಮಕ್ಕಳೇ ಸಾಮ್ರಾಟರಾಗಿದ್ದಾರೆ, ರಾಜ್ಯರಾಗಿದ್ದಾರೆ. ಆದರೂ ಮಕ್ಕಳು ಶ್ರೀಮಂತರಾದ ಮೇಲೆ ಅಪ್ಪ ಅಮ್ಮಂದ್ರು ತುಂಬ ಎಕ್ಸ್ಪೆಕ್ಟ್ ಮಾಡ್ಕೊಡ್ದು ಕಣೆ. ಇದು ಕೃಷ್ಣನ ಮಾತು. ಅವರು ನಿನ್ನ ಮಕ್ಕಳೇ ರಾಜ್ಯ ಬರ ಧರ್ಮದಲ್ಲಿ, ಗುಣದಲ್ಲಿ, ಈಗ ವೈಭವದಲ್ಲಿ, ಸಂಪತ್ತಿನಲ್ಲಿ ಎಲ್ಲ ಇದ್ದಾರೆ. ಏನೇ ಆದರೂ ಒಬ್ಬ ತಾಯಿ ಆದವಳು ಮಕ್ಕಳು ಹೆಚ್ಚು ಶ್ರೀಮಂತರಾಗ್ತಿದ್ದ ಹಾಗೆ ಅವ್ರು ಚೆನ್ನಾಗಿರಲಿ ಅಂತ ಆಶೀರ್ವಾದ ಮಾಡೋದು ಬಿಟ್ಟು ಅವ್ರಿಗೆ ಇನ್ನೇನು ಹತ್ತಿರ ಹಾಕ್ಕೊಡು ಅವ್ರಿಗೆ. ಅದಕ್ಕೆ ಅವರು ನೋಡ್ಕೊಳ್ತಾರೆ, ನೋಡ್ಕೊಳ್ತಾರೋ ಬಿಡ್ತಾರೋ, ನೀನು ಸುಖವಾಗಿರಬೇಕು, ನೆಮ್ಮದಿಯಿಂದ ಇರಬೇಕು. ಅದಕ್ಕೆ ನಾನೇ ಒಂದು ವರ ಕೊಟ್ಬಿಡ್ತೀನಿ, ನಮ್ಮ ಅತ್ತೆ ಕಡೆ ನಿನಗೊಂದು ವರ ಕೊಡ್ತೀನಿ, ಹ್ಯಾಪಿಯಾಗಿರಬೇಕು, ಸುಖವಾಗಿರಬೇಕು, ಎಂಜಾಯ್ಫುಲ್, ಡಿಲೈಟ್ಫುಲ್ಲಾಗಿ ಎಂಜಾಯ್ ಮಾಡ್ಬೇಕು. Every day you must enjoy joy of the life, you must be happy, bubbling ಇರಬೇಕು, ನಗನಗ್ತಾ ಇರಬೇಕು. ಅಂಥದ್ದು ಒಂದು ವರ ಕೇಳ್ಕೊಮ್ಮ, ಸುಖವಾಗಿರಬೇಕು ಇನ್ಮೇಲೆ, ಅಂಥದ್ದು ಒಂದು ವರ ಕೇಳ್ಕೊ, ಕೊಟ್ಬಿಡ್ತೀನಿ. ನಿಜವಾಗಲೂ ಕೊಡ್ತೀಯಾ? ಕೊಡ್ತೀನಿ. ಆಗ ಕೇಳ್ಕೊಳ್ತಾ ಇದ್ದಾಳೆ. ಆಗಲೇ ಅವಳು ಕೃಷ್ಣಾಯ ವಾಸುದೇವಾಯ ದೇವಕಿ ನಂದನಾಯ ಚ ನಂದಗೋಪಕುಮಾರಾಯ ಗೋವಿಂದಾಯ ನಮೋ ನಮಃ ಕುಂತಿನೇ ಆ ಸ್ತುತಿಯನ್ನು ಮಾಡಿರ್ತಕ್ಕಂಥದ್ದು. ಆಗ ಹೇಳ್ತೀಯಾಳೆ, ವಿಪದಸ್ಸಂತನ ಶಶ್ವತ್ ತತ್ರ ತತ್ರ ಜಗತ್ಪದೇ ಭವತು ದರ್ಶನಂ ಯಜ್ಜಾತ್ ಅಪುನರ್ಭವ ದರ್ಶನಂ. ಅವಳು ಏನು ಕೇಳ್ಕೊಂಡ್ಲು ಅಂತಂದರೆ, ಕೃಷ್ಣ ಕೊಡ್ತೀನಿ ಅಂತ ಕಮಿಟ್ ಮಾಡ್ಕೊಂಡಿದ್ಯಾ, ಕೊಡ್ತೀನಿ ಅಂತ ಪ್ರಾಮಿಸ್ ಮಾಡಿದ್ಯಾ, ಕೊಟ್ಟೇ ಕೊಡಬೇಕು ಕಣೋ. ಏನು ಕೊಡಬೇಕು? ವಿಪದಸ್ಸಂತು ಶಶ್ವತ್ ತತ್ರ ತತ್ರ ಜಗತ್ಪತೆ ಭವತು ದರ್ಶನ ಸ್ಯಾದ್ ಅಪುನರ್ಭವ ದರ್ಶನಂ. ನನಗೆ ವಿಪದಸ್ಸಂತು ಶಶ್ವ, ವಿಪತ್ತು ಕೊಡು ಸ್ವಾಮಿ, ಆಪತ್ತು ಕೊಡು ಸ್ವಾಮಿ, ಗಂಡಾಂತರ ಕೊಡು ಸ್ವಾಮಿ, ಗಂಡಾಂತರಗಳ ಪರಂಪರೆ ಕೊಡು ಸ್ವಾಮಿ, ಕಷ್ಟ ಕೊಡು ಸ್ವಾಮಿ, ನಷ್ಟ ಕೊಡು ಸ್ವಾಮಿ, ಸಂಕಷ್ಟ ಕೊಡು ಸ್ವಾಮಿ. ಇವನು ಹೇಳ್ತಾನೆ, ಸುಖ ಕೇಳ್ಕೊಳ್ಳಿ ಅಂದರೆ, ಹ್ಯಾಪಿನೆಸ್ ಕೇಳ್ಕೊಳ್ಳೋದು, ನೆಮ್ಮದಿ ಕೇಳ್ಕೊಳ್ಳಿ ಅಂತಂದ್ರೆ ಕಷ್ಟ ಕೇಳ್ತಿದ್ಯಾ, ಗಂಡಾಂತರ, ಅದು ಒಂದಲ್ಲ ಎರಡಲ್ಲ ಗಂಡಾಂತರಗಳ ಪರಂಪರೆ ಕೊಡು ಅಂತ ಕೇಳ್ತಿದ್ಯಲ್ಲ, ಈ ನಿನಗೇನೆ ಆಯಿತು ನಿಂಗೆ? ಆಗ ಅವಳು ಹೇಳ್ತಾಳೆ, ಮನುಷ್ಯನ ಮನಸ್ಸು ಬುದ್ಧಿ ಹೇಗೆ ಅಂದರೆ, ಕಷ್ಟದಲ್ಲಿರುವಾಗ ದೇವರ ಸ್ಮರಣೆ ಆಗ್ತದೆ. ದುಡ್ಡು ಬಂತು, ವೈಭವ ಬಂತು, ಸಂಪತ್ತು ಬಂತು, ಸಿರಿ ಬಂತು ಅಂದರೆ ಅಹಂಕಾರ ಬರ್ತದ. ದುಡ್ಡಿನ ಜೊತೆಯಲ್ಲಿ ಬರೋದು ದುಡ್ಡು, ಮೊದಲು ದುಡ್ಡು ಬಂದಾಗ ಮೊದಲು ಮರ್ತೋಗೋದು ಪರಮಾತ್ಮನ ಸ್ಮರಣೆ.
ದೇವರ ಸ್ಮರಣೆ ಹೊರಟೋಗುತ್ತೆ. ಅಷ್ಟೆಲ್ಲ ನೀನು ಏನೇನು ಕೊಡ್ತೀಯೋ ಕೊಟ್ಕೊಂಡು ನಿನ್ನ ಸ್ಮರಣೆ ಇಲ್ಲ ಅಂದರೆ ಪ್ರಯೋಜನ ಏನದಕ್ಕೆ? ಮತ್ತೆ ನನ್ನ ಅನುಭವ ಬೇರೆ ಹೇಳ್ತಾ ಇದೆ, ಏನು ಅಂತ ಕೇಳ್ತಾನೆ. ಅವಳು ಹೇಳ್ತಾಳೆ, ನಾವು ಎಂತೆಂಥ ಕಷ್ಟದಲ್ಲಿದ್ವಿ, ಎಂತೆಂಥ ಪರೀಕ್ಷೆಗಳಲ್ಲಿದ್ವಿ, ಎಂತೆಂಥ ಅಗ್ನಿ ಪರೀಕ್ಷೆಯಲ್ಲಿದ್ವಿ. ಒಂದೊಂದು ಕಷ್ಟ, ಒಂದೊಂದು ಗಂಡಾಂತರ ಬಂದಾಗ, ಒಂದೊಂದು ವಿಪತ್ತು ಬಂದಾಗ, ಒಂದೊಂದು ಪ್ರವಾಹ ಬಂದಾಗ, ಒಂದೊಂದು ಸುನಾಮಿ ಬಂದಾಗ, ಒಂದೊಂದು ಅಗ್ನಿ ಪರೀಕ್ಷೆ ಬಂದಾಗ ತಕ್ಷಣ ಕೃಷ್ಣ ಅಂತ, ಹಾ ಕೃಷ್ಣ ಅಂತ ಕರಿತಾ ಇದ್ವಿ. ಕರೆದ ನಿನ್ನ ನಾಮಸ್ಮರಣೆ ತಕ್ಷಣ ಒಳಗಿಂದಲೇ ಬಂದ್ಬಿಡೋದು. ಕಷ್ಟ ಬಂದ ತಕ್ಷಣ ಆ ಕರೆದ ತಕ್ಷಣ ನೀನು ಬರ್ತಾ ಇದೆಯಾ, ದರ್ಶನ ಕೊಡ್ತಾ ಇದೆಯಾ, ಎಲ್ಲ ನಿವಾರಣೆ ಮಾಡ್ತಾ ಇದೆಯಾ. ನಿನ್ನ ದರ್ಶನನೂ ಆಗೋದು, ನಿನ್ನ ಅನುಗ್ರಹ ಆಗೋದು, ಕಷ್ಟ ನಿವಾರಣೆ ಆಗೋದು, ಡಬಲ್ ಬೆನಿಫಿಟ್ ಸ್ಕೀಮ್ ಅದು. ಅದಕ್ಕೆ ನನಗೆ ಅದನ್ನೇ ಕೊಡು. ಈಗ ಭಾಗವತ ಫ್ಲ್ಯಾಶ್ ಬ್ಯಾಕ್ ಟೆಕ್ನಿಕ್ ಉಪಯೋಗಿಸ್ಕೊಂಡು ಹಿಂದಿನ ಘಟನೆಗಳನ್ನು ಹೇಳ್ತಾ ಇದೆ. ಪಾಂಡವರು ವನವಾಸ ಅಜ್ಞಾತವಾಸಗಳನ್ನು ಮುಗಿಸಿಕೊಂಡು ಸದ್ಯ ನಮ್ಮದು ಅರ್ಧ ರಾಜ್ಯ ನಮಗೆ ಬಂದ್ಬಿಡುತ್ತಲ್ಲಪ್ಪ ಅಂತ ಅದಕ್ಕೆ ಬಂದರೆ ಅರ್ಧ ರಾಜ್ಯ ಏನು ಮಾಡಿದ್ರು ಕೊಡಲ್ಲ ಅಂತ ಕಡೆಗೆ ಧರ್ಮರಾಜನೇ ಬಂಧುಗಳ ಹತ್ರ ಇನ್ನು ಯಾಕೆ ದಾಯಾದಿಗಳ ಹತ್ರ ಜಗಳ ಯಾಕಪ್ಪ, ಯುದ್ಧ ಯಾಕಪ್ಪ, 5 ಜನ ನಾವು ಬ್ರದರ್ಸ್ ಇದ್ದೀವಿ, 5 ಹಳ್ಳಿಗಳು ಕೊಟ್ಬಿಡು, 5 ಹಳ್ಳಿಗಳನ್ನು ರೂಢಿಸ್ಕೊಂಡು ಏನೋ ಮಾಡ್ಕೊಂಡಿರ್ತೀವಿ ನಾವು, ಯುದ್ಧ ಬೇಡ. ದುರ್ಯೋಧನ ಅಪ್ಪನಿಗೆ ಹೇಳ್ತಾನೆ, 5 ಹಳ್ಳಿಗಳಲ್ಲ 5 ಅಂಗುಲ ಭೂಮಿಯನ್ನು ಕೊಡಲ್ಲ, ತಾಕತ್ತಿದ್ರೆ ಯುದ್ಧ ಮಾಡಿ ಗೆದ್ಕೊಂಡು ಕಳ್ಸಲ್ಲ ಹೋಗೋರ್ಗೆ. ಆಗ ಧೃತರಾಷ್ಟ್ರನಿಗೆ ನಿದ್ದೆ ಬರ್ತಾ ಇಲ್ಲ, ನಿದ್ದೆ ಬರ್ತಾ ಇಲ್ಲ, ನಿದ್ದೆ ಬರ್ತಾ ಇಲ್ಲ. ಆಗ ಒಂದು ಐಡಿಯಾ ಮಾಡ್ದ ಧೃತರಾಷ್ಟ್ರ. ಏನು ಅಂತಂದ್ರೆ, ಸಂಜೆಯನ್ನು ಕರೆದು ಧರ್ಮರಾಜನ ಹತ್ರ ನನ್ನದೊಂದು ಮೆಸೇಜ್ ಇದೆ, ತಗೊಂಡು ಸಂದೇಶವನ್ನು ತಗೊಂಡೋಗಿ ಹೇಳಬೇಕು. ಏನಂತ ಹೇಳ್ತಾನೆ. ಏನು ಹೇಳಿ ಕಳಿಸ್ದ ಧರ್ಮರಾಜನಿಗೆ ಧೃತರಾಷ್ಟ್ರ? ನನ್ನ ಮಕ್ಕಳು ನೀಚರು, ನನ್ನ ಮಕ್ಕಳು ಕ್ರೂರಿಗಳು, ನನ್ನ ಮಕ್ಕಳು ವಂಚಕರು, ನನ್ನ ಮಕ್ಕಳು ನರರಾಕ್ಷಸರು, ಅವ್ರು ಏನು ಮಾಡೋದಕ್ಕೂ ಹೇಸಲ್ಲ, ಯಾವಾಗಲೂ ಅಶಾಂತಿ ದಳ್ಳೂರಿಲಿಟ್ಟಿರ್ತಾರೆ. ನೀನು ಧರ್ಮರಾಜ, ನೀವು ಧರ್ಮಿಷ್ಠರು, ನೀವು ಶಾಂತಿಪ್ರಿಯರು, ಅದಕ್ಕೋಸ್ಕರ ಕಾಡಿಗೆ ಹೋಗಿದ್ರಿ, ಕಾಡಿನಲ್ಲಿ ವನವಾಸ ಅಭ್ಯಾಸ ಆಗಿದೆ, ಕಾಡಲ್ಲಿ ಸರೋವರಗಳು, ಕಾಡಲ್ಲಿ ಜಲಾಶಯಗಳು, ಕಾಡಲ್ಲಿ ರಾಜಹಂಸಗಳು, ಕಾಡಲ್ಲಿ ನವಿಲುಗಳು, ಕಾಡಲ್ಲಿ ಹಸಿರುಗಳು, ಕಾಡಲ್ಲಿ ಹೂವು, ಕಾಡಲ್ಲಿ ಸುಗಂಧ, ಕಾಡಲ್ಲಿ ಋಷಿಮುನಿಗಳು, ಕಾಡಲ್ಲಿ ಪರ್ಣಕುಟಿಗಳು, ಕಾಡಲ್ಲಿ ಯಜ್ಞಯಾಗಾದಿಗಳು, ಕಾಡಲ್ಲಿ ಒಳ್ಳೆ ಗಾಳಿ, ಕಾಡಲ್ಲಿ ಟ್ರಾಫಿಕ್ ಜಾಮ್ ಇರೋದಿಲ್ಲ. ಧರ್ಮರಾಜನಿಗೆ ಆಯ್ತು ಕರೆಕ್ಟು, ಮುಂದೆ ಏನು ಅಂದ ಧರ್ಮರಾಜ. ಏನು ಅಂದರೆ ನಿಮ್ಗೆ ಅದು ತುಂಬ ಚೆನ್ನಾಗಿ ಸೆಟ್ ಆಗಿದೆ, ವಾಪಸ್ ವನವಾಸ ಕೊಟ್ಟೋಗಿ.
ನನ್ನ ಮಗ ಮಹಾ ಕೆಡಕ, ಇವನ ಹತ್ರ ದಿನ ಬೆಳಗಾದ್ರೆ ಜಗಳ ಆಡ್ಕೊಂಡು, ಜಗಳ ಕಾಲು ಕೆರ್ಕೊಂಡು ಜಗಳಕ್ಕೆ ಬರ್ತಾನೆ, ಯುದ್ಧ ಮಾಡಿಕೊಂಡು, ರಕ್ತ ಸಿಕ್ತ ಮಾಡಿಕೊಂಡು, ಜರ್ಜರಿತ ಮಾಡಿಕೊಂಡು, ತಲೆಯೆಲ್ಲ ಕೆಡಿಸ್ಕೊಂಡು, ಬೇಕಾಪ್ಪ ನಿಮಗೆ? ನೀವೆಲ್ಲ ಶಾಂತಿ ಪ್ರಿಯರಪ್ಪ, ಪ್ರಸನ್ನರಾಗಿರ್ಬೇಕು, ಪ್ರಶಾಂತವಾಗಿರ್ಬೇಕು, ಹಸಿರು ಹೊನ್ನಲ್ಲಿರಬೇಕು, ವನರಾಜಿಲ್ದಿರಬೇಕು, ವರ್ಣಕುಟಿಲಿರ್ಬೇಕಪ್ಪ. ಬೇಕು ಅಂದ್ರೆ ನಿಮಗೆ ಟ್ರಾನ್ಸ್ಪೋರ್ಟ್ ವ್ಯವಸ್ಥೆ ಮಾಡ್ತೀನಿ ವನವಾಸಕ್ಕೆ ಹೋಗೋಕ್ಕೆ. ಸಂಜೆಯ ಬಂದು ಧೃತರಾಷ್ಟ್ರನಿಗೆ ನಾಚಿಕೆ ಆಗಲ್ವ ಇಂಥ ವಿಚಾರಗಳನ್ನ ಹೇಳ್ಕಳಿಸಿದ್ದಕ್ಕೆ ಅಂತಾನೆ. ಆದರೂ ನಿದ್ದೆ ಬರಲ್ಲ. ಯಾಕೆ ನಿದ್ದೆ ಬರಲ್ಲ? ಪಾಂಡವರು ಇನ್ನು ಯುದ್ಧದ ವಿಚಾರ ಪ್ರಸ್ತಾಪ ಮಾಡ, ಯುದ್ಧ ಆಯಿತು ಅಂದ್ರೆ ಕೃಷ್ಣ ಅವ್ರ ಕಡಲಿದ್ದಾನೆ, ತನ್ನ 100 ಮಕ್ಕಳಿಗೆ ಏನಾಗೋಗುತ್ತೋ ಅನ್ನೋ ಭಯ, ನಿದ್ದೆ ಬರ್ತಿಲ್ಲ, ನಿದ್ದೆ ಬರ್ತಿಲ್ಲ, ನಿದ್ದೆ ಬರ್ತಿಲ್ಲ. ವಿದುರನಿಗೆ ಹೇಳಿ ಕಳಿಸ್ದ. ವಿದುರ ಬಂದ. ಧೃತರಾಷ್ಟ್ರ ಹೇಳ್ತಾನೆ, ಯಾಕೋ ನಿದ್ದೆ ಬರ್ತಿಲ್ಲ ಕಣೋ, ನಿದ್ದೆನೇ ಬರಲ್ಲ ಕಣೋ, ವಯಸ್ಸಾದ್ಮೇಲೆ ತುಂಬ ಜನಕ್ಕೆ ನಿದ್ದೆ ಬರಲ್ಲ, ಇವರೆಲ್ಲ ಪ್ರಶ್ನೆಗಳು ಕೇಳೋಕ್ಕೂ ಗೊತ್ತಾಗಲ್ಲ. ಅದಕ್ಕೆ ಇವರೆಲ್ಲರ ಪರವಾಗಿ ಧೃತರಾಷ್ಟ್ರನೇ ವಿದುರನ್ ಕೇಳ್ತಾನೆ, ಯಾಕೆ ನನಗೆ ನಿದ್ದೆ ಬರ್ತಾ ಇಲ್ಲ? ಯಾಕೆ ಅಂದರೆ ಈ 60 ಆಯಿತು, 65 ಆಯಿತು, 70 ಆಯಿತು, 75 ಆಯಿತು, ಈಗ ನಿದ್ದೆ ಬರಲ್ಲ ಅಂತ ಒದ್ದಾಡ್ತಾ ಇದ್ದೀರಾ. ಯಾಕೆ ನಿದ್ದೆ ಬರಲ್ಲ ಗೊತ್ತಾ ಅಂದ ವಿದುರ. ಯಾಕೆ? ನಿಮಗೆ ಬುದ್ಧಿ ಬಂದಿಂದ ಇಲ್ಲಿವರೆಗೂ ಎಷ್ಟು ಅನ್ಯಾಯ, ಎಷ್ಟು ಸುಳ್ಳು, ಎಷ್ಟು ಸತ್ಯ, ಎಷ್ಟು ವಂಚನೆ, ಎಷ್ಟು ನೋವು ಮಾಡಿದರೆ, ಎಷ್ಟು ಕೆಡಕು ಮಾಡಿದರೆ, ಎಷ್ಟು ಚಾಡಿ, ಎಷ್ಟು ಛಿದ್ರ, ಎಷ್ಟು ಆಡ್ಕೊಂಡಿರೋದು, ಎಷ್ಟು ಅಂದ್ಕೊಂಡಿರೋದು, ಎಷ್ಟು ಜನರ ಭಾವನೆಗಳನ್ನು ಮುಕ್ಕು ಮಾಡಿದರೆ, ಎಷ್ಟು ಜನರನ್ನ ಅಂದ್ಕೊಂಡು ಅಂದ್ಕೊಂಡು ಏನು ಮಾಡಿದ್ದೀರಾ, ಅದು ಆ ಭಾವನೆಗಳು ಎಲ್ಲೂ ಹೋಗಲ್ಲ, ಕಾದಿರುತ್ತವೆ. FD with interest ಬಂದಿದೆಯಪ್ಪ ಈಗ. ಹೇಳ್ತಾನೆ, ಅರಗಿನ ಮನೆ ವಿಷಮ ವಿಷಾನ್ನ ಒಂದ ಎರಡ, ಎಲ್ಲಕ್ಕಿಂತ ಹೆಚ್ಚು ಮಗಳ ಸಮಾನವಾಗಿರತಕ್ಕಂಥ ದ್ರೌಪದಿಯನ್ನ ನಿನ್ನ ಕಡು ಮೂರ್ಖರಾಗಿರತಕ್ಕಂಥ ದುಷ್ಟ ಮಕ್ಕಳು ಅವಳ ಅವಮಾನ ಮಾಡ್ತಾ ಇದ್ದಾಗ ವಸ್ತ್ರಾಪಹರಣ ಮಾಡಿಕೊಂಡು ಕಣ್ಣು ಇದ್ದು ಅಲ್ಲ ಕಣ್ಣಿಲ್ದೆ ಕಂಡುಕೊಂಡು ಕಣ್ಣಿಲ್ದೆ ಇರೋ ಥರ ನಾಟಕ ಮಾಡ್ದಲ್ಲ, ನಿನಗೆ ನಿದ್ದೆ ಎಲ್ಲೂ ಬರುತ್ತೆ ರಾಜ? ಇಲ್ಲ ಕಣೋ, ನಿದ್ದೆ ಬರಲ್ಲ ಅಂದ್ರೆ ತುಂಬ ಕೆಟ್ಟ ಕೆಟ್ಟ ಯೋಚನೆ ಬಂದ್ಬಿಡುತ್ತೆ, ಭಯ ಆಗುತ್ತಪ್ಪ, ಅದಕ್ಕೆ ನಿದ್ದೆ ಬರ್ಬೇಕಾದ್ರೆ ಏನು ಮಾಡಬೇಕು? ಅದಕ್ಕೆ ಹೇಳ್ತೀನಿ, ನಿದ್ದೆ ಬರೋಕ್ಕೂ ಒಂದು ದಾರಿ ಇದೆ. ಏನಂದರೆ, ಗೊತ್ತಿದ್ದೋ ಗೊತ್ತಿಲ್ಲದೋ ಎಲ್ಲರೂ ಪಾಪಗಳನ್ನು ಮಾಡ್ತಾರೆ. ನೀನು ಗೊತ್ತಿದ್ದೇ ಪಾಪಗಳನ್ನು ಮಾಡಿದೆ, ಈ ಜನ್ಮದಲ್ಲಿ ಪಾಪಗಳನ್ನು ಮಾಡಿದ್ಯಾ, ಜನ್ಮ ಜನ್ಮಾಂತರಗಳಲ್ಲಿ ಪಾಪಗಳನ್ನು ಮಾಡಿದ್ಯಾ, ಎಲ್ಲ ಪಾಪಗಳು ರೂಪ ತಗೊಳ್ಳುತ್ತಂತೆ. ವಿದುರನ ಮಾತಿದೆ, ಎಲ್ಲ ಪಾಪಗಳು ರೂಪ ತಗೊಳ್ಳುತ್ತಂತೆ, ಎಲ್ಲ ಪುಣ್ಯಗಳು ರೂಪ ತಗೊಳ್ಳುತ್ತಂತೆ. ಪುಣ್ಯಗಳು ಮಕ್ಕಳ ರೂಪ ತಗೊಳ್ಳುತ್ತೆ, ಪಾಪಗಳು ಮಕ್ಕಳ ರೂಪ ತಗೊಳ್ಳುತ್ತೆ.
ಇದೇ ಭಾಗವತದಲ್ಲೇ ವೇನನ ಕತೆ ಬರುತ್ತೆ, ಹೇಳ್ತೇನೆ. ಅವ ಅಪ್ಪ ಹೇಳ್ತಾನೆ, ಅಂಗರಾಜ ಹೇಳ್ತಾನೆ, ಮಕ್ಕಳಿಲ್ಲ ಅನ್ನತಕ್ಕಂಥದ್ದು ಒಂದೇ ದುಃಖ, ಆದ್ರೆ ಇಂಥ ದುಷ್ಟ ಮಕ್ಕಳಿಟ್ಕೊಂಡು ಪ್ರತಿ ಕ್ಷಣದಲ್ಲೂ ನೋಯ್ಬೇಕಲ್ಲಪ್ಪ, ಮಕ್ಕಳಿಲ್ಲದೆ ಇರೋರೇ ವಾಸಿನಪ್ಪ, ಎಷ್ಟೋ ವಾಸಿ. ವಿದುರ ಹೇಳ್ತೀಯಾನೆ, ಮಕ್ಕಳ ರೂಪದಲ್ಲಿ ಮಾಡಿರೋ ಪಾಪಗಳು ಬರುತ್ತೆ, ನೀನು ಜನ್ಮ ಜನ್ಮಗಳಲ್ಲಿ ಮಾಡಿರತಕ್ಕಂಥ ಘೋರ ಪಾಪಗಳು, ಪಾಪದ ಪರ್ವತ ಎಲ್ಲ ಈಗ ನಿನ್ನ ಮಗ ದುರ್ಯೋಧನನ ರೂಪದಲ್ಲಿ ಬಂದು ನಿನ್ನ ಕಾಡಿಸ್ತಾ ಇದೆ. ನಿನಗೆ ಆ ಪಾಪ ಪರಿಹಾರ ಆಗಬೇಕು ಅಂತಂದ್ರೆ ಒಂದೇ ಒಂದು, ಎಲ್ಲ ಮಕ್ಕಳ ವಿಚಾರಕ್ಕೆ ನಾನು ಬರಲ್ಲ, ನಿನ್ನ ಪಾಪದ ಫಲವಾಗಿರತಕ್ಕಂಥ, ಪಾಪ ರೂಪವಾಗಿರತಕ್ಕಂಥ, ಪಾಪವೇ ಮನುಷ್ಯ ರೂಪದಲ್ಲಿ ಬಂದಿರತಕ್ಕಂಥ ದುರ್ಯೋಧನನ banish him from the kingdom, ರಾಜ್ಯದಿಂದ ಬಹಿಷ್ಕಾರ ಹಾಕಿ ಹೊರಗಡೆ ಕಳಿಸು, ಪಾಪ ಹೋಗುತ್ತೆ, ನಿನಗೆ ಒಳ್ಳೆ ನಿದ್ದೆ ಬರುತ್ತೆ, ನೆಮ್ಮದಿ ಸಿಗುತ್ತೆ, ಸಮಾಧಾನ ಸಿಗುತ್ತೆ. ಇದನ್ನ ಗಟ್ಟಿಯಾಗಿ ವಿದುರ ಹೇಳುತ್ತಿದ್ದಾಗ ಸೈಲೆಂಟಾಗಿ, ನಿಶಬ್ದವಾಗಿ, ಸ್ತಬ್ಧವಾಗಿ, ಯಾರಿಗೂ ಗೊತ್ತಾಗದ ಹಾಗೆ ನಾಲ್ಕು ಜನ ಹಿಂದೆಯಿಂದ ನಡ್ಕೊಂಬಂದು ವಿದುರನ ಹಿಂದೆನೇ ನಿಂತುಕೊಂಡಿದ್ದಾರೆ. ಶಕುನಿ, ಕರ್ಣ, ದುಶ್ಯಾಸನ, ದುರ್ಯೋಧನ ನಾಲ್ಕು ಜನ ನಡ್ಕೊಂಬಂದು ವಿದುರನಿಂದ ನಿಂತಿದ್ದಾರೆ. ವಿದುರನ ಬಾಯಲ್ಲಿ ಗಟ್ಟಿಯಾಗಿ ಬರ್ತಾ ಇದೆ, ನಿನ್ನ ಪಾಪದ ಫಲವಾಗಿರತಕ್ಕಂಥ ಘೋರ ಪಾಪಿಷ್ಠನ ಪ್ರಾರಬ್ಧ ಆಗಿರತಕ್ಕಂಥ ದುರ್ಯೋಧನನ ರಾಜ್ಯದಿಂದ ಹೊರಗಡೆ ಹಾಕು, ನಿಂಗೆ ನಿದ್ದೆ ಬರುತ್ತೆ. ಈ ಮಾತು ಕೇಳಿಸಿಕೊಂಡ ಮರುಕ್ಷಣದಲ್ಲಿ ದುರ್ಯೋಧನ ನಖಶಿಕಾಂತ ನಡ್ಕೊಂಡು ಮುಂದೆ ಬಂದು, ಯಾರೋ ಈ ದಾಸಿ ಪುತ್ರನನ್ನ ಒಳಗಡೆ ಬಿಟ್ಟಿದ್ದು, ದಾಸಿ ಪುತ್ರ ಇವನನ್ನ ಯಾರೋ ಒಳಗಡೆ ಬಿಟ್ಟಿದ್ದು, ನಮ್ಮ ತಂದೆಯ ಸೋದರ ಅನ್ನೋ ಒಂದೇ ಕಾರಣಕ್ಕಾಗಿ ಅವನ ಕುತ್ತಿಗೆ ಇನ್ನೂ ಅವನ ಭುಜದ ಮೇಲೆ ನಿಂತಿದೆ. ಬೇರೆ ಯಾರಾದ್ರೂ ಇವು ಮಾತಾಡಿದ್ರೆ ಇಷ್ಟೊತ್ತಿಗೆ ತಲೆಯನ್ನ ಕೆಳಗಡೆ ಇಳಿಸ್ಬಿಡ್ತಾ ಇದ್ದೆ. ದಬ್ಬಿ ಹೊರಗಡೆ ಇವನನ್ನ, neck him out the palace and chuck him out the palace, ದಬ್ಬಿ ಹೊರಗಡೆ ಹಾಕಿ ಬದಿರ ಇವನಿಗೆ. ದುರ್ಯೋಧನನ ಬಾಯಿಯಿಂದ ಅಧಿಕ ಪ್ರಸಂಗದ ಈ ಮಾತುಗಳ ಬಂದ ಮರುಕ್ಷಣದಲ್ಲಿ ವಿದುರ ಮಂತ್ರಸಿದ್ಧಿಯ ಅದ್ಭುತವಾಗಿರತಕ್ಕಂತಹ ಬಿಲ್ಲು ಬಾಣ ಒಂದು ಇಟ್ಕೊಂಡಿದ್ದ. ಮುಂದೆ ಯುದ್ಧ ಅಂತ ಆದರೆ ಹೇಗೆ ಅಶ್ವತ್ಥಾಮ, ದ್ರೋಣ, ಭೀಷ್ಮ ಇವರೆಲ್ಲ ಜೋಳದ ಪಾಡಿಗಾಗಿ ಊಟ ಮಾಡಿರೋ ಕೃತಜ್ಞತೆಗಾಗಿ ಪಾಂಡವರ ಬಗ್ಗೆ ಪ್ರೀತಿ ಇದ್ರು ಕೌರವರ ಪರವಾಗಿ ಯುದ್ಧ ಮಾಡಬೇಕಾಯ್ತು. ಹಾಗೆ ವಿದುರ ಪಾಂಡವರನ್ನ ಅಷ್ಟು ಪ್ರೀತಿ ಮಾಡಿದ್ರು, ತನ್ನ ಸೋದರ ಧೃತರಾಷ್ಟ್ರ ಆದ್ರಿಂದ ಕೌರವರ ಕಡೆ ಯುದ್ಧ ಮಾಡೋದಕ್ಕೆ ಅಂತ ಮಂತ್ರಸಿದ್ಧಿಯ ಬಿಲ್ಲು ಬಾಣ ಇಟ್ಕೊಂಡಿದ್ದ. ದುರ್ಯೋಧನನ ಬಾಯಿಂದ ಈ ಮಾತು ಬಂದ ತಕ್ಷಣದಲ್ಲೇ ಆ ಶಸ್ತ್ರವನ್ನು ಮುರಿದ, ಮೂಲೆ ಒಳಗಡೆ ಇಟ್ಟ, ತಿರುಗಿ ನೋಡ್ಲಿಲ್ಲ, ಹಿಂತಿರುಗಿ ನೋಡ್ಲಿಲ್ಲ, ಹೆಜ್ಜೆ ಇಟ್ಟ, ರಾಜ್ಯ ಬಿಟ್ಟ. ಪೂರ್ತಿ ಹೇಗೆ ಹೊರಟೋದ ಅಂತಂದ್ರೆ ಎಲ್ಲ ಮೋಹಗಳನ್ನ ಸ್ನೇಹಗಳನ್ನ ಬಿಟ್ಟು ಹೋದ. ಮುಂದೆ ಮಹಾಭಾರತ ಯುದ್ಧ ಮುಗಿದು ಧರ್ಮರಾಜ ರಾಜ್ಯಭಾರ ಮಾಡೋವರೆಗೂ ವಾಪಸ್ ಬರಲೇ ಇಲ್ಲ ಅವನು ವಿದುರ. ಈಗ ತೀರ್ಥಯಾತ್ರೆಯನ್ನೆಲ್ಲ ಮುಗಿಸಿ ಪ್ರಭಾಸ ಕ್ಷೇತ್ರಕ್ಕೆ ಬಂದ.
ಧರ್ಮರಾಜ ರಾಜನಾಗಿದ್ದಾನೆ, ಮಹಾಭಾರತ ಯುದ್ಧ ಮುಗೀತು, ಕೌರವರೆಲ್ಲ ತೀರ್ಕೊಂಡ್ರು, ವಿಚಾರ ತಿಳಿಯಿತು. ಕೃಷ್ಣನ ಅತ್ಯಂತ ಆತ್ಮೀಯ ಸ್ನೇಹಿತನಾಗಿರತಕ್ಕಂಥ ಉದ್ಧವನ ಭೇಟಿ ಯಮುನಾ ತೀರದಲ್ಲಾಯಿತು. ಉದ್ಧವ ವಿದುರನಿಗೆ, ಈಗ ನಿನಗೆ ವಯಸ್ಸಾಗಿದೆ, ಇನ್ನು ತೀರ್ಥಕ್ಷೇತ್ರಗಳು ಸಾಕು, ಅತ್ಯಂತ ಅದ್ಭುತವಾಗಿರತಕ್ಕಂತಹ ಬ್ರಹ್ಮವಿದ್ಯೆ, ಅಂತಿಮ ವಿದ್ಯೆ, ಅದನ್ನು ನಿನಗೆ ತಿಳಿಸೋದಕ್ಕೆ ಮೈತ್ರೇಯರು ಕಾದಿದ್ದಾರೆ, ಹೋಗುವಂತಂದ. ಆಗ ನೈಮಿಷಾರಣ್ಯಕ್ಕೆ ಬಂದು ಮೈತ್ರೇಯರಿಂದ ವಿದುರ ಅಪರೂಪವಾಗಿರತಕ್ಕಂಥ ಅಧ್ಯಾತ್ಮ ವಿದ್ಯೆ, ಬ್ರಹ್ಮವಿದ್ಯೆ ಎಲ್ಲ ರಹಸ್ಯಗಳನ್ನು ತಿಳ್ಕೊಂಡ. ಈಗ ಧರ್ಮರಾಜನ್ನ ನೋಡಬೇಕು ಅಂತ ವಿದುರನಿಗೆ ಅನ್ನಿಸ್ತು. ಧರ್ಮರಾಜ್ಯ ಸಕಲ ಸಮೃದ್ಧಿಯಿಂದ ಸಂಭ್ರಮದಿಂದ ರಾಜ್ಯಭಾರ ಮಾಡ್ತಿದ್ದಾಗ ಇದ್ದಕ್ಕಿದ್ದ ಹಂಗನ ವಿದುರ ಬಂದ ವಿದುರ ಬಂದ ಅಂತ ದ್ವಾರಪಾಲಕರು ಬಂದು ಹೇಳಿದರು. ಓಡಿ ಬಂದರು ಪಾಂಡವರು, ಓಡಿ ಬಂದರು, ವಿದುರನ ಕಾಲಿಗೆ ಬಿದ್ದರು. ಕಾಲಿಗೆ ಬಿದ್ದು, ಚಿಕ್ಕಪ್ಪ ಎಲ್ಲಿ ಹೊರಟೋಗಿದ್ದಿ, ಇಷ್ಟು ವರ್ಷ ಎಲ್ಲಿ ಹೊರಟೋಗಿದ್ದಿ, ನಮ್ಮನ್ನು ಬಿಟ್ಟು ಎಲ್ಲಿ ಹೊರಟೋಗಿದ್ದಿ? ಪಕ್ಷಿಗಳು ಕಂದಮ್ಮಗಳನ್ನ ಜೋಪಾನವಾಗಿ ಸಂರಕ್ಷಣೆ ಮಾಡಿಕೊಂಡು ರೆಕ್ಕೆಗಳು ಬರೋವರೆಗೂ ನೋಡಿಕೊಂಡು ಹಾರು ಬಿಡೋ ಹಾಗೆ ಅರಗಿನ ಮನೆಯಲ್ಲಿ ಸುಟ್ಟು ಕರಕಲಾಗಬೇಕಾಗಿರತಕ್ಕಂಥ ನಮ್ಮನ್ನ ಸಂರಕ್ಷಣೆ ಮಾಡಿ ಬೆಳೆಸಿ ರೆಕ್ಕೆಗಳನ್ನು ಕೊಟ್ಟು ನಮಗೆ ರೆಕ್ಕೆ ಬಂದಾಗ ನೀನು ಹಾರೋಗ್ಬಿಟ್ಟಲ್ವ, ಎಲ್ಲಿ ಹೊರಟೋಗಿದ್ದು? ಎಲ್ಲ ಹೇಳ್ತಾರೆ ವಿದುರ ತೀರ್ಥಯಾತ್ರೆಯಲ್ಲಿದ್ದಾನೆ, ತೀರ್ಥಕ್ಷೇತ್ರಕ್ಕೆ ಹೋಗಿದ್ದಾನೆ ಅಂತ. ನೀನು ಯಾಕೆ ತೀರ್ಥಕ್ಕೆ ಹೋಗಬೇಕು? ಧರ್ಮರಾಜನ ಪ್ರಶ್ನೆ, ನೀನು ಯಾಕೆ ತೀರ್ಥಕ್ಷೇತ್ರಕ್ಕೆ ಹೋಗಬೇಕು? ಆಗ ವಿದುರ ಒಂದು ಕ್ಲಾರಿಫಿಕೇಶನ್ ಕೊಡೋಕ್ಕೂ ಬಂದ, ಯಾಕೆ ಹೋದೆ ಅಂತ. ಧರ್ಮರಾಜ ಹೇಳ್ತಾನೆ, ನೀನೇನು ಹೇಳಬೇಕಾಗಿಲ್ಲ, ನೀನು ತೀರ್ಥಕ್ಷೇತ್ರಕ್ಕೆ ಹೋಗಬೇಕಾಗಿಲ್ಲ. ಯಾಕೆ? ಆಗ ಒಂದು ಕತೆ ಹೇಳ್ತಾನೆ ಧರ್ಮರಾಜ. ಭಗೀರಥ ತಪಸ್ಸು ಮಾಡ್ದ, ಗಂಗೆಯನ್ನು ಪ್ರಾರ್ಥನೆ ಮಾಡ್ಕೊಂಡ. ಅಮ್ಮ ಭೂಮಿಗೆ ಇಳಿದು ಬಂದ್ಬಿಡ ದೇವಲೋಕದಿಂದ, ಭೂಮಿನಲ್ಲಿ ಹರಿ, ಭೂಮಿನಲ್ಲಿ ನೀನು ಹರಿದು ಪವಿತ್ರ ಮಾಡು. ಒಪ್ಕೊಂಡ್ಲು. ಇನ್ನೇನು ಹೊರಡಬೇಕು, ನೋಡ್ತಾನೆ, ಅವಳು ಹೊರಡ್ತಾನೆ ಇಲ್ಲ. ಅಮ್ಮ ನೀನು ಒಪ್ಕೊಂಡಿದ್ದೆಲ್ಲ ಹೊರಟಿದ್ಯ ಅಂತ ನಾನು ಮುಂದೆ ಮುಂದೆ ಹೋಗ್ತಾ ಇದ್ರು ಬರ್ತಾನೆ ಇಲ್ವಲ್ಲೇ, ಯಾಕೆ, ಏನಾಯಿತು? ಅವಳು, ನಾನೆಲ್ಲ ಬರೋದಕ್ಕೆ ಸಿದ್ಧ ಇದ್ದೀನಿ, ಮನಸ್ಸು ಒಪ್ಪಿದೆ, ಆದರೆ ಒಂದು ಸಂದೇಹ ಇದೆ ನನಗೆ. ಏನು ಸಂದೇಹ? ಭೂಮಿನಲ್ಲಿ ಎಲ್ಲರೂ ಪುಣ್ಯವಂತರು ಇದ್ದಾರೆ, ಎಲ್ಲರೂ ಧರ್ಮಿಷ್ಠರು ಇದ್ದಾರೆ ಅಂತ ನನಗೆ ಅನ್ನಿಸ್ತಾ ಇಲ್ಲ. ಪಾಪಿಗಳಿದ್ದಾರೆ, ಪಾಪಿಷ್ಟಿದ್ದಾರೆ, ನರಕಿಗಳಿದ್ದಾರೆ, ಪ್ರಾರಬ್ಧಗಳಿವೆ.
ಈ ಪಾಪಿಷ್ಠರು ಪ್ರಾರಬ್ಧಗಳು ಬಂದು ನನ್ನಲ್ಲಿ ಸ್ನಾನ ಮಾಡಿದರೆ ಅವರ ಪಾಪಗಳನ್ನು ನನ್ನಲ್ಲೇ ಬಿಡ್ತಾರೆ, ನಾನು ಕಳಂಕಿತೆ ಆಗುತ್ತೇನೆ, ಅಪವಿತ್ರೆ ಆಗುತ್ತೇನೆ. ಗಂಗೆಯನ್ನು ಅಪವಿತ್ರಳನ್ನಾಗಿ ಜಗತ್ತು ನೋಡತಕ್ಕಂಥದ್ದನ್ನು ನಾನು ಅಪೇಕ್ಷೆ ಪಡೋದಿಲ್ಲ. ಗಂಗೆ ಅಂದ್ರೆ ಪವಿತ್ರ, ಗಂಗೆ ಅಂದ್ರೆ ಪಾವನ, ಗಂಗೆ ಅಂದ್ರೆ ಮಂಗಳ, ಇದು ಭಾವನೆ ಇದೆ. ಪಾಪಿಷ್ಠಗಳು, ಪ್ರಾರಬ್ಧಗಳು, ಕ್ರೂರಿಗಳು, ಹಿಂಸಕರು, ವಂಚಕರು, ಸಂಚಕರು ಬಂದು ನನ್ನಲ್ಲಿ ಸ್ನಾನ ಮಾಡಿ ಅವರ ಪಾಪಗಳನ್ನು ಬಿಟ್ಟರೆ ನಾನು ಆ ಪಾಪಗಳನ್ನು ಹೊತ್ತುಕೊಂಡು ಕಳಂಕಿತೆಯಾಗ್ತಿದ್ದೀನಿ. ಅಮಂಗಳ ಸ್ವರೂಪಳು ಗಂಗೆ ಅಂತ ಅನ್ನಿಸ್ಕೊಂಬಕ್ಕೆ ಇಷ್ಟ ಇಲ್ಲ, ಗಂಗಾ ಅಪವಿತ್ರ ಅನ್ನತಕ್ಕಂಥ ಮಾತು ಕೇಳೋಕ್ಕೆ ಇಷ್ಟ ಇಲ್ಲ. ಅದಕ್ಕೋಸ್ಕರ ನಾನು ಹಿಂದೆ ಬಂದು ನೋಡ್ತಿದ್ದೀನಿ. ಆಗ ಭಗೀರಥ ಕ್ಲಾರಿಫೈ ಮಾಡ್ತಾನೆ, ನೀನು ಹೇಳಿದ್ದು ನಿಜ, ನೀನು ಭೂಮಿಗೆ ಬಂದರೆ ಎಲ್ಲರನ್ನೂ ನಾವು ಸ್ಟಾಪ್ ಮಾಡೋಕ್ಕಾಗಲ್ಲ, ಎಲ್ಲರನ್ನೂ ಫಿಲ್ಟರ್ ಮಾಡಿ ಸ್ಕ್ರೀನ್ ಮಾಡಿ ಪುಣ್ಯವಂತರು ಮಾತ್ರ ಸ್ನಾನ ಮಾಡಿ ಅಂತ ಹೇಳೋಕ್ಕಾಗಲ್ಲ. ಎಲ್ಲರೂ ಬರ್ತಾರೆ, ಪಾಪಗಳನ್ನು ಬಿಡ್ತಾರೆ, ಕಳಂಕಿತಿಯನ್ನ ಮಾಡ್ತಾರೆ ನಿಜ. ಆದರೆ ಇನ್ನೂ ಒಂದೇ ತಿಳ್ಕೋ, ಏನು, ಇದೇ ಭೂಮಿನಲ್ಲಿ ಪರಮ ಪವಿತ್ರ ಸ್ವರೂಪಿಗಳಾಗಿರತಕ್ಕಂಥ ಭೂತಾತ್ಮರು, ಮಹಿತಾತ್ಮರು, ಮಹಾತ್ಮರುಗಳಿದ್ದಾರೆ. ಭಾರತದ ಇದೇ ಭೂಮಿಯಲ್ಲಿ ಪರಮ ಪವಿತ್ರ ಸ್ವರೂಪಿಗಳಾಗಿರತಕ್ಕಂತಹ ಮಹಿತಾತ್ಮರು, ಮಹಾತ್ಮರು, ಭೂತಾತ್ಮರು ಇದ್ದಾರೆ. ಅವರು ಬಂದು ಸಾಮಾನ್ಯ ನೀರು ಹರಿತಾ ಇತ್ತು ಅಂತಂದ್ರೆ, ಝರಿ ತೊರೆ ಇಂಥ ಸಾಮಾನ್ಯ ನೀರು ಅಲ್ಲಿ ಬಂದು ಸ್ನಾನ ಮಾಡಿತು ಅಂತಂದ್ರೆ ಆ ಸಾಮಾನ್ಯ ನೀರಿಗೆ ತೀರ್ಥತ್ವವನ್ನು ಕೊಡ್ತಾರೆ. ಅವರು ಇಟ್ಟ ಹೆಜ್ಜೆ ಇಟ್ಟ ಸ್ಥಳ ಕ್ಷೇತ್ರ ಆಗುತ್ತೆ, ಅವರು ಮುಟ್ಟಿದ ನೀರು ತೀರ್ಥ ಆಗುತ್ತೆ. ಅಂಥವ್ರು ಬೇಕಾದಷ್ಟು ಜನ ಇದ್ದಾರೆ. ಒಬ್ಬೊಬ್ಬರು ಅಂಥವರು ಬಂದು ಸ್ನಾನ ಮಾಡ್ತು ಅಂತಂದ್ರೆ ಪರಮ ಪವಿತ್ರಳಾಗಿಬಿಡ್ತೀಯ ನೀನು. ಆದ್ರಿಂದ ಈ ಸಮಸ್ಯೆ ಅಲ್ಲ ಬಾ. ಇಷ್ಟು ಹೇಳಿ ಈಗ ಹೇಳ್ತಾನೆ ವಿದುರ, ನೀನ್ಯಾಕೋ ತೀರ್ಥಕ್ಷೇತ್ರಕ್ಕೆ ಹೋಗ್ಬೇಕಾಗಿತ್ತು, ನೀನೇ ಒಂದು ತೀರ್ಥ, ನೀನೇ ಒಂದು ಕ್ಷೇತ್ರ, ತೀರ್ಥ ರೂಪ ಕಣ ನೀನು. ಅವತ್ತಿನಿಂದ ಧರ್ಮರಾಜ ವಿದುರನಿಗೆ ತಾಯಿ ತಂದೆ ಮತ್ತು ಚಿಕ್ಕಪ್ಪ ತೀರ್ಥರೂಪರು ಅಂತ ಹೇಳಿದ್ದರಿಂದ ಮೊನ್ನೆ ಮೊನ್ನೆವರೆಗೂ, ಈಗ ಒಂದು 10-12 ವರ್ಷದ ಹಿಂದಿನವರೆಗೂ ಕೂಡ ಕಾರ್ಡ್ ಬರೆಯೋದು, ಲೆಟ್ರ್ ಬರೆಯೋದು, ಇನ್ಲೈನ್ ಲೆಟ್ರ್ ಬರೆಯೋದು ಪ್ರಾಕ್ಟೀಸ್ ಇರೋವರೆಗೂ ಕೂಡ ತೀರ್ಥರೂಪ ಸಮಾನರಾದಂಥ ತಂದೆಯವರಿಗೆ, ಚಿಕ್ಕಪ್ಪನವರಿಗೆ, ದೊಡ್ಡಪ್ಪನವರಿಗೆ ಅಂತ ಇತ್ತು, ಪ್ರಾಕ್ಟೀಸಲ್ಲಿತ್ತು. ಈಗ ಕಾಗದ ಬರೆಯೋದೇ ಹೋಗಿರೋದ್ರಿಂದ ಇಮೇಲಲ್ಲಿ ಅವೆಲ್ಲ ಹೇಳೋದು ಡೀಸೆನ್ಸಿ ಅಲ್ಲ ತಾನೇ.